ನಾಳೆ ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರ ಫಿಕ್ಸ್ ಆಗಿದೆ. ನಾಳೆ ರಸ್ತೆಗೆ ಇಳಿತಾ ಇಲ್ಲ ಯಾವುದೇ ಸರ್ಕಾರಿ ಬಸ್ಗಳು. ಸಾರಿಗೆ ಮುಖಂಡ ಅನಂತ ಸುಬ್ರಾವ್ ಅವರ ಸ್ಪಷ್ಟನೆ ಇದು. ಯಾವುದೇ ಕಾರಣಕ್ಕೂ ನಾಳೆ ಬಸ್ಗಳು ಓಡಲ್ಲ. ಸಾರಿಗೆ ಬಸ್ಗಳು ಯಾವ್ಯಾವ ಇದೆಯಲ್ವಾ, ಯಾವುದು ಕೂಡ ಓಡ್ತಾ ಇಲ್ಲ ನಾಳೆ ಅಂತ ಹೇಳಿ ಸಾರಿಗೆ ಈ ನೌಕರರ ಒಂದು ಮುಖಂಡ, ಬಹಳ ವರ್ಷಗಳ ಕಾಲದಿಂದ ಹೋರಾಟ ಮಾಡ್ಕೊಂಡು ಬಂದಂಥ ಅನಂತ ಸುಬ್ರಾವ್ ಅವರು ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಸಾರಿಗೆ ಸಚಿವರ ಜೊತೆ ಸಭೆ ವಿಫಲವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಮಾಡಲೇಬೇಕು ಅಂತೇಳಿ ಸಂಘಟನೆ ತೀರ್ಮಾನ ಮಾಡಿದೆ. ಬೆಳಿಗ್ಗೆ 6 ಗಂಟೆಯಿಂದ ಡಿಪೋಗಳಲ್ಲೇ ಬಸ್ ಸ್ಥಗಿತ ಆಗ್ತಾ ಇದೆ. ಯಾವ ಬೆದರಿಕೆಗೂ ಕೂಡ ಜಗ್ಗಬೇಡಿ, ಬಸ್ಸೊಂದು ಸ್ಟಾಪ್ ಆಗಿರುತ್ತೆ, ಯಾರೇ ಬೆದರಿಕೆ ಒಡ್ಡಿದ್ರು ನೀವು ಜಗ್ಗ ಕೂಡುದು ಅಂತ ಹೇಳಿ ಸಿಬ್ಬಂದಿಗೆ ಕರೆ ಕೊಡಲಾಗಿದೆ. ಸಾರಿಗೆ ಸಿಬ್ಬಂದಿಗೆ ಕರೆ ಕೊಟ್ಟಿರೋದು ಅನಂತ ಸುಬ್ಬರಾವ್ ಅವರು.
ಮುಖ್ಯವಾಗಿ 38 ತಿಂಗಳ ವೇತನ ಬಾಕಿ, 38 ತಿಂಗಳ ವೇತನ ಬಾಕಿ ಹಾಗೂ 1/1/24ರಿಂದ ನಮ್ಮ ವೇತನ ಹೆಚ್ಚಳದ ಬಗ್ಗೆ ಚರ್ಚೆ ನಡೀತು. ಅಂತಿಮವಾಗಿ ಸರ್ಕಾರದಿಂದ ಮುಖ್ಯಮಂತ್ರಿಗಳು ನಮಗೇನು ಹೇಳಿದರು, 2 ವರ್ಷದ ಅರಿಯರ್ಸ್ ಕೊಡ್ತೇವೆ ಅಂತ ಹೇಳಿದರು. 2 ವರ್ಷ ಕೊಡ್ತೀವಿ, ಇನ್ನೆರಡು ವರ್ಷ ಬಿಟ್ಕೊಡ್ಬೇಕು ಅಂತ. ಅದರಿಂದ ಅದಕ್ಕೆ ನಮಗೆ ಸಮಿತಿ.